ಗೈಸ್, ಇವಾಗ ಇಲ್ಲಿಗೆ ಬಂದಿದ್ದೀವಿ, ಯಾಕೆ ಅಂದರೆ ಫ್ರೀ ಆಗಿದೆ ಅದಕ್ಕೆ. ಸೊ ಹಾಗೆ ಓಡಾಡ್ಕೊಂಡು ಬರೋಣ ಅಂತ ಬಂದ್ವಿ. ಹಾಗೆ ಕೂಡ ಇದನ್ನು ಕೂಡ ಒಂದು ವಿಡಿಯೋ ಮಾಡ್ಕೊಂಡು ಹೋಗೋಣ, ಚೆನ್ನಾಗಿದೆ ಅಲ್ವಾ ಅಂತ.
ಇದು ವೆಂಕಟೇಶ್ವರ.
ಹಾ, ವೆಂಕಟೇಶ್ವರ ಇದು.
ನಾವಿವ Tirupathi ಇದ್ದೀವಲ್ಲ,
ಹಾ, ಇಲ್ಲಿಗೆ ಬಂದಿರೋದು ನಾವು, ಅದಕ್ಕೆ ಈ ಥರ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ.
ಇದು ನರಸಿಂಹಸ್ವಾಮಿ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೀವಲ್ಲ.
ಎಸ್, ಓಂ ನಮೋ ಭಗವತೆ ವಾಸುದೇವಾಯ ನಮಃ. Very good. ಇದೆಲ್ಲ ಮಕ್ಳಿಗೆ ತೋರ್ಸೋಣ ನೀಟಾಗಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ. ನೋಡಿ ಎಷ್ಟು ಚೆನ್ನಾಗಿದೆ, ಇಲ್ಲೆಲ್ಲ ಬಂದು ಫೋಟೋ ತೆಕ್ಕೊಂಡು ಹೋಗ್ತಾರೆ. ಇಲ್ಲಿ ನಾವು ಎಂಟ್ರಿ ಇದೇನೆ, ಇಲ್ಲಿ ಬಂದ್ರೆ ಅಯ್ಯೋ ದೇವಸ್ಥಾನ ಬಂತು ಅಂತ ಫೀಲು. ನಾವು ಚಿಕ್ಕವರಿಂದ ಬರ್ಬೇಕಾದ್ರೂ ಇದಂತೂ ಇದ್ದೇ ಇದೆ ಯಾವಾಗ್ಲಿಂದನು. ಸೊ ಇಲ್ಲಿ ಬಂದೆ ಹೋಗ್ತಿದ್ವಿ ಫೋಟೋ ತೆಕ್ಕೊಂಡು ಅಲ್ವಾ ಪಿಂಕು? ಇಲ್ಲಿ ಬಂದು ಫೋಟೋ ತೆಕ್ಕೊಂಡು ಹೋಗ್ತಿದ್ವಿ ಚಿಕ್ ಚಿಕ್ಕದ್ರಲ್ಲಿ.
ಅಮ್ಮ, ಇನ್ನೊಂದು ಐತೆ ಚಿಕ್ಕದು. ಅಮ್ಮ, ಇನ್ನೊಂದು.
ಅದು ಫೋಟೋ ತಕೊಂಡಲ್ಲ, ಫೋಟೋ ಮಾಡಿಸ್ಕೊಂಡು ಅದ್ರ ಆಲ್ಬಮ್ ತರ್ದು.
ಆ ಆಲ್ಬಮ್ ತರ ಬರ್ತಲ್ಲ ಆ ಥರ. ಇವಾಗ ನೋಡಿ ಫೋನ್ ಬಂದು ಅವೆಲ್ಲ ಇಲ್ವೇ ಇಲ್ಲ. ರೆಡಿ ಗೈಸ್, ದರ್ಶನಕ್ಕೆ ರೆಡಿಯಾಗಿ ಕೂತಿದ್ದೀವಿ. ಫೋರ್ ಓ ಕ್ಲಾಕ್ ಇರೋದು ದರ್ಶನ.
ಬನ್ನಿ ಗೈಸ್, ಹೋಗೋಣ.
ಅದಕ್ಕೆ ಪೋಷಿಮಾ ಹಾಯ್ ಹಾಯ್ ಅಚ್ಚು ಹಾಯ್ ಎಲ್ಲ ನಾವು
ಬಾಯ್ ಬಾಯ್ ಬಾಯ್.
ನಿಮ್ಮ ಅಪ್ಪ ಇಲ್ಲ
ನಮ್ಮ ಪಿಂಕು ಅವರು
ನೋಡಿ, ಎಲ್ಲಿ
ಅಮ್ಮ,
Tirupathi ಗೆ ಗೈಸ್ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಹಾಕಿ. ಯಾರು ಕಮೆಂಟ್ ಹಾಕಿ ಗೈಸ್. ಇವನ್ನ ಡಿಸ್ಟರ್ಬ್ ಮಾಡೋದು ಲಾಂಗಲ್ಲಿ, ಇವನ್ನ ಯಾರು ಇಷ್ಟಪಡಬೇಡಿ.
ಏನು ನೋಡ್ತಾ ಇದ್ದಾರೆ? ರೀಲ್ಸ್ ನೋಡ್ತಾ ಇದ್ದಾರೆ.
ನೋಡಿ, ರೀಲ್ಸ್ ಅಲ್ಲ, ಮಗು ಚಪಾತಿ ಬಗ್ಗೆ ಹೇಳ್ತಿದೆ.
ಹಾಂ, ಅಯ್ಯಯ್ಯೋ, ಮಕ್ಕಳು ಚಪಾತಿ ಬಗ್ಗೆ ಹೇಳಾಗಾಯ್ತು.
ಗೋಲ್ಡ್ ರೇಟ್ ಆಗಲೇ ಹನ್ನೆರಡು ಸಾವಿರದ ನೂರ ಅರವತ್ತು
ಓಕೆ, ಹೌದಾ?
ಜಾಸ್ತಿ ಆಗ್ತಾ ಇದೆ ಇವತ್ತು.
ಜಾಸ್ತಿ ಆಗಿದೆಯಾ? ನಮ್ಮ ಖುಷಿಯವ್ರು ರೆಡಿ ಆಗಿದ್ದಾರೆ. ಆ ಡ್ರೆಸ್ ಏನಾಯಿತು ಖುಷಿದು? ನಮ್ಮ ನಿಖಿತಾ ಅವ್ರು ರೆಡಿ ಆಗಿದ್ದಾರೆ. ಫಸ್ಟ್ ರೆಡಿ ಆಗೋದು ಇವರೇ ನಮ್ಮ ಮನೇಲಿ. ಸೊ ಫಸ್ಟ್ ರೆಡಿಯಾಗಿ ನಿಂತಿದ್ದಾರೆ. ಎಲ್ಲಿ ಆ ಡ್ರೆಸ್ಸು ಇಷ್ಟ?
ಆ ಡ್ರೆಸ್ಸು ಒಳಗೆತ್ತಿಟ್ಟೆ, ಸ್ವಲ್ಪ ಶಾರ್ಟ್ ಆಯ್ತು, ಶಾರ್ಟ್ ಆಯ್ತು, ಬೇಡ ಅಂದ್ಲು.
ಹೌದಾ? ಯಾಕೆ ಚೆನ್ನಾಗಿಲ್ವಾ? ಹೌದಾ?
ಅವಳಿಗೇನು ಅನ್ಕಂಫರ್ಟಬಲ್ ಫೀಲ್ ಮೊದ್ಲೇ ಇರಿಟೇಷನ್ ತಾನೆ.
ಅಂತೂ ಅಲ್ಲ, ಇಷ್ಟ ಆಗಿಲ್ವಾ? ಓಕೆ ಡಾ ಗೈಸ್, ಟಿಕೆಟ್ ಟಿಕೆಟ್ ನಮ್ಮದು ವಿ ಐ ಪಿ ದರ್ಶನ, ಶ್ರೀನಿವಾಸ ಬ್ರೇಕ್ ದರ್ಶನ. ನೋಡಿ ಟಿಕೆಟ್ ಫೋರ್ ಓ ಕ್ಲಾಕ್ ಹೊರಡ್ತಾ ಇದ್ದೀವಿ ಇವಾಗ. ಟಿಕೆಟ್ ಇದು. ಈ ಟಿಕೆಟಿಗಾಗಿ ಎಷ್ಟು ಶ್ರಮ ವಹಿಸಿದ್ದೀವಿ ಗೊತ್ತಾ? ಬಟ್ ಇಲ್ಲಿ ಹಾಕಿರೋ ಫೈವ್ ಹಂಡ್ರೆಡ್, ಬಟ್ ಇದು ಜಾಸ್ತಿ ಇದೆ ಟಿಕೆಟ್. ಇದು ನಮ್ಮ ಪೀಟಿಲಿ ಫೋನ್ ಇಟ್ಬಿಟ್ಟು ಹೋಗ್ತಾ ಇದ್ದೆ. ಯಾಕೆ ಅಂದರೆ ಒಳಗಡೆ ಫೋನ್ ಬಿಡೋದಿಲ್ಲ, ಅದಕ್ಕೇನೆ ಟಿಕೆಟ್ ತಗೋಪ, ನಾನು ಮಿಸ್ ಆದ ನಮಗೆ ಟಿಕೆಟ್ ಅದು ಫೋನ್ ಒಳಗಡೆ ಬಿಡೋದಿಲ್ಲ, ಅದಕ್ಕೇನೆ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲೇ ಲಾಗು ಇಲ್ಲ, ಏನೂ ಇಲ್ಲ, ಮಕ್ಕಳಿಗೆ ಇಲ್ಲ ಟಿಕೆಟು. ಬ್ಯಾಗಲ್ಲಿ ಇಟ್ಬಿಟ್ಟು ಹೋಗೋದೆ ಫೋನು, ಒಳಗಡೆ ಇಲ್ಲ, ಅದೇ ಬೇಜಾರು. ಒಳಗಡೆ ಎಂಟ್ರಿ ಇದ್ದಿದ್ರೆ ಚೆನ್ನಾಗಿರೋದು. ಪ್ಯಾಕಪ್ ಪ್ಯಾಕಪ್ ಆಗ್ತಿದೆ ಗೈಸ್, ಪ್ಯಾಕಪ್ ಆಗ್ತಿದೆ. ಪ್ಲೀಸ್ ನಂದು ವಿಡಿಯೋ ಮಾಡೋರು ಯಾರೂ ಇಲ್ಲ.
ಅಕ್ಕ ಅದು ಗಾಯ್ಸ್ ನೋಡಿ ಗಾಯ್ಸ್, ಹಿಂಗೆ ನಮ್ಮ ಮೇಲೆ ರಿಪೋರ್ಟ್ ಮಾಡ್ತಾರೆ ಸುಮ್ ಸುಮ್ನೆ. ಮುಂದಕ್ಕೆ ಬರುತ್ತೆ.
ಇಲ್ಲ ಬರುತ್ತೆ ಇರು ಸ್ವಲ್ಪ.
ತಗೊಂಡೋಗಿ.
ರಿಪೋರ್ಟ್ ಮಾಡ್ತಿದ್ದಾರೆ.
ಸೊ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ಯಾಕಪ್ ಆಯ್ತು,
ಒಂದು ಕಾರ್ ಹೊರಡ್ತು,
ರೂಮ್ನು ಬಿಟ್ಟಾಯ್ತು. ಇವಾಗ ದರ್ಶನ ಮಾಡ್ಕೊಂಡು ಹೋಗದೆ ಗೋವಿಂದ ಗೋವಿಂದ ಅಂತ ಫುಲ್ ಎಕ್ಸೈಟ್ ಗೈಸ್.
ರೂಮ್ ಬಿಟ್ಟಾಯ್ತು.
ಗೋವಿಂದನ್ ನೋಡಕ್ಕೆ ತುಂಬಾ ವರ್ಷ ಆಗ್ಬಿಡ್ತು.
ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀನಿ
ಲಾಸ್ಟ್ ಇಯರ್ ಬಂದೆ ಹಾಗೆ ಹೋಗ್ಬಿಟ್ಟಿದ್ವಿ ರಶ್ ಅಂತ. ಅದಕ್ಕೆ ಈ ಈ ವರ್ಷ ಮಾಡ್ಲೇಬೇಕು ಅಂತ ಇದ್ದೀವಿ. ಆದ್ರೆ ಸಾಕು.
ಅಷ್ಟೇ ಗೈಸ್, ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟ್ ಸಿಗ್ತೀವಿ ಗೈಸ್ ಪೂಜೆ ಆದಮೇಲೆ. ಡ್ಯಾಡಿ ನೋಡಿ, ಅಪ್ಪ ಹೇಗೆ ಕಾಣಿಸ್ತಿದ್ದೀನಿ?
ಒಂದ್ ಹಿಂಗೆ ಇರು, ಸೈಡ್ ಆಗಿ
ಅಪ್ಪ ಹೇಗೆ ಕಾಣಿಸ್ತಿದ್ದೀನಿ?
ನೀವು ಹಂಗೆ ನಿಂತ್ಕೊಳ್ಳೆ, ಹಂಗೆ ನಿಂತ್ಕೊಳ್ಳೆ. ಸಖತ್ತಾಗ್ಬಿತ್ತು. ಮನು ಮನು ಅಂತಾರೆ.
ಕಾರು ಬೇಡ ಅಂದ್ಬಿಟ್ಟು ಒಟ್ಟಿಗೆ ಟಿ ಟಿ ಹೊರಡ್ತಾ ಇದ್ದೀವಿ.
ಚೆನ್ನಾಗ್ ಬಂದೈತೆ ನೋಡು. ಪೋಸ್ಟ್ ಮಾಡಕ್ಕೆ
ಗೋವಿಂದ ಗೋವಿಂದ ಗೋವಿಂದ.
ಪೋಸ್ಟ್ ಮಾಡಕ್ಕೆ ಇಂಥದ್ದು ಮಾಡ್ಬೇಕು, ಬರೀ ಉದ್ದುದ್ದೇ ಮಾಡೋದ್ಕಿಂತ ಅವಾಗ ಚೆನ್ನಾಗ್ ಕಾಣಿಸುತ್ತೆ.
ಇಲ್ಲಿ ಇಲ್ಲಿ ನೋಡಿ ಗೈಸ್ ಹೇಗಿದೆ. ಎಲ್ಲ ರೆಡಿ ಆಗಿದ್ದಾರೆ. ನಮ್ಮ ಅದಕ್ಕೆ ಬಂದ್ರು.
ನಮ್ದೇ ನೆಟ್ಟಿಗೆ ತೆಗ್ದಿಲ್ಲ
ಆಯ್ ಮಾಡಿ ಅದಕ್ಕೆ ತೆಗಿತೀನಿ ಒಂದು ನಿಮಿಷ.
ಇದೇ ಕಂಪ್ಲೇಂಟ್ ನಿಂದು. ಐಫೋನ್ ಇಟ್ಕೊಂಡು ಆಗ ಆದ್ರೆ ಫೋನ್ ಕೊಡಲ್ಲ ಕೊಡಲ್ಲ ಅಂತಿದ್ದೆ. ಇವಾಗ ಐಫೋನ್.
ಗೋವಿಂದ ಗೋವಿಂದ ಗೈಸ್. ಗೈಸ್ ನಮ್ಮ ಅದಕ್ಕೆ ಹೇಳ ಅಂತ ತುಂಬಾ ಖುಷಿ ಆಗ್ತದೆ ನನಗೆ.
ಆಕ್ಚುಲಿ ಹಿಯರಿಂಗ್ಸ್ ಅಲ್ಲಿ ಚೆನ್ನಾಗಿ ಕಾಣುತ್ತೆ,
ಎಸ್,
ಕಾರಲ್ಲಿ ತುಂಬಾ ಐತೆ, ಚಿಕ್ಕ ಡಿಕ್ಕಿ
ಬೆಳಿಗ್ಗೆ ತಗೊಬರ್ತೀವಿ. ಚೆನ್ನಾಗಿ ಕಾಣಿಸ್ತಾ ಇದೆ.
ತಿರುಪತಿಯಲ್ಲಿ ಶಾಪಿಂಗ್ ಮಾಡಿದ್ದೀನಿ.
ಇದ್ ನೋಡು, ಎಷ್ಟ್ ಚೆನ್ನಾಗ್ ಬಂದೈತೆ.
ಇಲ್ಲಿ ನೋಡಿ, ಇಲ್ಲಿ ಪಿಕಪ್.
ಗೈಸ್ ಹೊರಟ್ವಿ, ಈಗ ದೇವಸ್ಥಾನದ ಒಳಗಡೆ ಹೋಗ್ಬೇಕು. ಫೋನ್ ಇಟ್ಕೊಂಡು ಹೋಗಿಲ್ವ, ಇಟ್ಕೊಂಡು ಹೋಗಂಗಿಲ್ವಲ್ಲ ಅಲ್ಲಿಗೆ, ಅದಕ್ಕೆ ಇಲ್ಲೇ ಇಟ್ಬಿಟ್ಟು ಹೋಗ್ತಿದ್ವಿ ಫೋನು.
ಯಶೋದಕ್ಕ
ನೆಕ್ಸ್ಟ್ ಬಂದು ಲಾಕ್ ಕಂಟಿನ್ಯೂ ಮಾಡ್ತೀವಿ ಗೈಸ್. ಬಾಯ್ ಎಲ್ಲರೂ ಬಾಯ್ ಮಾಡ್ಬಿಡಿ.
Bye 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 bye.
Bye bye
Achchu ಇಲ್ಲೇ ಇರ್ತೀಯಾ?
ಫೋನ್ ಎತ್ತಿಡು ನಿಂದು.
Bye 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 guys, bye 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 bye.
bye ಸಕ್ಕತ್ತಾಗಿ ರೊಟೇಟ್ ಮಾಡ.
Yes guys,
ಆಯ್ತು ದರ್ಶನ ಮಾತ್ರ.
Darshan Tirupathi first time ಬಂದಿರೋದು ಅವಳು.
first time ದರ್ಶನ ಮಾಡಿದ್ರು. ನಿಂತ್ಕೊಂಡು ದೇವ್ರನ್ನ ನೋಡಿದೀನಿ ವಿ I P ದರ್ಶನದಲ್ಲಿ ಸಕ್ಕತ್ತಾಗಿತ್ತು.
ಫಸ್ಟ್ V I P
V I P
guys, ನಾನು ಫಸ್ಟ್ ಟೈಮ್ ಬ್ರೇಕ್ ದರ್ಶನ ಹೋಗಿದ್ದು. ಎಕ್ಸ್ಪೀರಿಯನ್ಸ್ ಮಾತ್ರ ಸೂಪರ್.
ಸೂಪರ್ ಆಗಿತ್ತು.
ಏನು ಮಾತಾಡಲ್ಲ.
ಚೆನ್ನಾಗಿತ್ತು ಕಣವ. ಫಸ್ಟ್ ನೋಡಿರೋದೇ ಮೊದಲು, ಮುಂದೆ ಹೋಗಿ ನೋಡಿರೋದೇ ಈ ಸರಿ ಇಲ್ಲ ನಾನು ಬ್ರೇಕ್ ದರ್ಶನ.
ಫಸ್ಟ್ ಟೈಮ್ ನಾನು ಇಷ್ಟು ಚೆನ್ನಾಗಿ ನೋಡಿದ್ದು, ನಾನು ಚಿಕ್ಕೂರಲ್ಲಿದ್ದಾಗ ನೋಡಿದ್ದು, ಈಗ ನೋಡಿದ್ ಸೆಕೆಂಡ್ ಟೈಮ್.
ನಮ್ಮ ಅಕ್ಕ ಬ್ಯುಸಿ. ಎಕ್ಸ್ಕ್ಯೂಸ್ ಮೀ, ಹೇಗಿತ್ತು ದರ್ಶನ ಹೇಳ್ಬಿಡಿ ಸ್ವಲ್ಪ. ಚೆನ್ನಾಯ್ತಾ?
ಇಲ್ಲ.
ಅಚ್ಚು ಅವರೇ ಹೇಗ್ರಿ ಇತ್ತು?
ಚೆನ್ನಾಗಿ.
ಚೆನ್ನಾಯ್ತಾ? ಫಸ್ಟ್ ಟೈಮಾ ನೀನು? ಹ್ಮ್ ಹೇಗಿತ್ತಮ್ಮ?
ನಾನು ಫಸ್ಟ್ ಟೈಮ್.
ಹಾ ಹೇಗಿತ್ತಮ್ಮ? ಚೆನ್ನಾಯ್ತಾ? ಹಾ ಮಾತಾಡ್ಬೇಕು, ಸುಮ್ಮನೆ ಸ್ಮೈಲ್ ಮಾಡೋದ ಮಾಡಿದ್ರಾ?
ರಾಜ ರಾಜ
ಚಾ
ಹೆಂಗಾಯ್ತು ನೋಡ ಗೈಸ್.
ಲಿಪ್ಟಿಕ್ ತೆಗಿತಾ ಇದ್ದಾರೆ.
ದರ್ಶನ ಹೆಂಗಾಯ್ತು ಅಂದ್ರೆ ನಾನು ಹೇಳಕ್ಕೆ ಆಗಲ್ಲ. ದೇವ್ರು ನನ್ನ ಮುಂದೆ ಬರ್ತಾ, ನಾನು ದೇವ್ರ ಮುಂದೆ ಹೋದ್ನೋ ಗೊತ್ತಿಲ್ಲ.
ಹೇಳ್ಬೇಡಿ ಬಿಡಿ,
ತುಂಬಾ ಚೆನ್ನಾಗಾಯ್ತು. ಯಾವ ತರ ಕಿರ್ಚಿದೀವಿ ಅಂದ್ರೆ ಗಂಟ್ಲಿಂಗ್ ಆಗ್ಬಿಟ್ಟೈತೆ.
ಹೇಳ್ಬೇಡಿ, ನೀವು ಮಜಾ ಮಾಡ್ಕೊಳ್ಳಿ.
ಎಸ್, ಎಷ್ಟು ಪಾಸಿಟಿವ್ ವೈಬ್ರೇಷನ್ ಐತೆ ಗೊತ್ತಾ ಗೈಸ್. ದೇವ್ರು ಇಲ್ಲೇ ಇತ್ತು, ನಾನು ಇಲ್ಲೇ ಇದ್ದೆ. ಫಸ್ಟ್ ಟೈಮ್ ಲೈಫಲ್ಲೇ ಈ ಥರ ದರ್ಶನ ಮಾಡಿರೋದು. ಅಂದರೆ ಚಿಕ್ಕದ್ರಲ್ಲಿ ಪ್ರತಿ ವರ್ಷ ಕರ್ಕೊಂಬರ್ತಾರೆ, ನಮ್ಗೆ ಬುದ್ಧಿ ಇಲ್ಲ, ಗೊತ್ತಿಲ್ಲ. ಈಗ ಬುದ್ಧಿ ಬಂದೈತೆ ಗೈಸ್. ಸಕ್ಕತ್ತಾಗಿತ್ತು ದರ್ಶನ. ಅಲ್ಲಿ ಲಾಗ್ ಹಾಕಿದ್ರೆ ನಿಮಗೂ ದರ್ಶನ ಆಗ್ತಿತ್ತು. ಬಟ್ ಅಲ್ಲ ಫೋನ್ ತಗೊಂಡೋದ್ಮೇಲೆ ನಿಮಗೆ ಗೊತ್ತು. ಅಲ್ಲೇ ನಿಮ್ಗೆ ಆಶೀರ್ವಾದ ತಗೊಂಡ್ಬಂದಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಅಷ್ಟೇ ಗೈಸ್ ನಮ್ಮ ಅಭಿಪ್ರಾಯ. ನಮ್ಮಕ್ಕೆ ಈಗ ಹೇಳ್ತಾರೆ ಅವರು, ಫುಲ್ ಎಮೋಷ್ನಲ್ ಆಗಿ ಹೇಳ್ತಾರೆ.
ಹೇಗಿತ್ತು?
ನಾನಂತೂ ಶಾಕಿಂದ ಆಚೆನೆ ಬಂದಿಲ್ಲ. ನನ್ನ ಲೈಫಲ್ಲಿ ನಾನು ಇಷ್ಟು ಹತ್ರದಲ್ಲಿ ದೇವ್ರನ್ನ ನೋಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನಾನು ತಿರುಪತಿಲೇ ಬಂದು ದರ್ಶನ ಮಾಡಿದ್ದೀನ ಅಥವಾ ಹೊರಗಡೆ ದರ್ಶನ ಮಾಡಿದ್ದೀನ ಅನ್ನೋದೇ ಇನ್ನೂ ಕನ್ಫ್ಯೂಸನ್ ಅಲ್ಲಿ ಇದ್ದೀನಿ.
ಬಂತು ಬಂತು ಬಂತು. ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸ್
ಅಷ್ಟು ಹತ್ರದಲ್ಲಿ ದೇವ್ರನ್ನ ನೋಡಿದೆ. ದೇವ್ರು ಎಷ್ಟು ಹತ್ರ ಅಂದ್ರೆ ಐದು ಬಾಗಿಲನ್ನ ದಾಟಿ ಗರ್ಭಗುಡಿ ಹತ್ರ ಹೋಗಿ ನಿಂತಿದ್ವಿ.
ಬಾ. ಬರ್ತೀವಲ್ಲ ರೌಂಡು ಇಟ್ಬಿಡು ಸೀಟ್ ಮೇಲೆ.
ಇಂಥ ದರ್ಶನ ಲೈಫಲ್ಲಿ ನಾನು ನೋಡಿಲ್ಲ. ನಾನು ಫಸ್ಟು ನನ್ನ ಪಾಪ ನನ್ನ ಮೈದ ನನ್ನ ವಾರಗಿತ್ತಿಗೆ thanks ಹೇಳ್ತೀನಿ, because ಅವರಿಂದಾನೇ ಇವತ್ತು ನನಗೆ ಈ ದರ್ಶನ ಸಿಕ್ಕಿದ್ದು.
ಅಲ್ಲೇ ತಿನ್ಕೊಂಡ್ ಬರ್ಬೋದು ಬಜ್ಜಿ ಗಿಜ್ಜಿಯ.
Thank you thank you ಮೇಘನಾ. ಬಟ್ ದೇವ್ರು ಬಂದು ನಮ್ಮ ಮುಂದೆ ನಿಂತಂಗಿತ್ತು,
ಏ ಬಜ್ಜಿ ಬಿಸಿ ಇರಲ್ಲ, ಬಟ್ ಚೆನ್ನಾಗಿರುತ್ತೆ.
ಅದಕ್ಕೆ ನಾಳೆ ನಮ್ಮ ಅಣ್ಣಂಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ ಗೈಸ್ ಬರ್ತಡೆಗೆ.
ಅದಂತೂ ಹೇಳಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿತ್ತು.
ಎಲ್ಲ ಹೈ
ಗೈಸ್, ನಮ್ಮ ಜೊತೆ Shopping ಜೊತೆ, ನಮ್ಮ ಕತೆ Shopping ಜೊತೆ. ಹೇಗಿತ್ತಾಗ ದರ್ಶನ?
ಗೋ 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 ಅವ್ರು ಇಳಿತಾ ಇದ್ದಾರೆ.
ಗೋ.
ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಸಕ್ಕತ್ತಾಯ್ತು. ನಾನು ಫಸ್ಟ್ ಟೈಮ್ ಏಳು ಬಾಗ್ಲು ದಾಟಿ ಮುಂದೆ ಹೋಗಿದ್ದು. ನಾವು ದೂರದಿಂದ ನೋಡ್ತಿದ್ವಿ, ಬಟ್ ಮುಂದೆನೆ ನಿಂತಿದ್ವಿ. ಸಿಕ್ಕಾಪಟ್ಟೆ ಯಬ್ಬ ಹೇಳಕ್ಕೆ ಅಸಾಧ್ಯ, ಕಣ್ಣೀರಿನ ಧಾರೆ ಆಕ್ಚುಲಿ ಹೇಳ್ಬೇಕು ಅಂದ್ರೆ. ಸಖತ್ ಖುಷಿ ಆಯ್ತು. ಇನ್ ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ, ಬಟ್ ತುಂಬಾನೇ ಖುಷಿ ಆಯ್ತು.
ಹೌದು ಗೈಸ್, ತುಂಬಾ ಖುಷಿ ಆಯ್ತು.
ಟೂ ಫಿಫ್ಟಿ ಟೂ ಫಿಫ್ಟಿ ಎಲ್ಲರಿಗೂ two fifty two fifty guys. ಇಲ್ಲೆಲ್ಲ ಏನೇ ತಗೊಳ್ಳಿ ಟೂ ಫಿಫ್ಟಿ. Shopping ಮಾಲಲ್ಲಿ ಎಲ್ಲರೂ Shopping ಮಾಡ್ತಾ ಇದ್ದಾರೆ. ತಿರುಪತಿಲಿ ತಿರುಪತಿಲಿ shopping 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 ಎಲ್ಲರೂ
Shopping shopping guys, ನಂಗೆ ಏನೇನೋ ಏನೇನೋ ತಗೋಬೇಕು ಅಂತ.
ಎಲ್ಲರಿಗೂ Shopping ಎಲ್ಲರೂ. ಗೈಸ್ ಬಜ್ಜಿ ಈ ಥರ ಈ ಥರ ಬಜ್ಜಿ ಇಲ್ಲಿ, ಇದು ಆ ಥರ ಬಜ್ಜಿ ಇಲ್ಲಿ, ಟೀ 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 ಬಜ್ಜಿ ಬಜ್ಜಿ ಅದು ಇದು ಟೀ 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 ಇಲ್ಲಿ ಈ ಥರ.
ಕುಡ್ದಾಯ್ತಾ? ಎರಡು ನಿಮಿಷ. ಬಜ್ಜಿ ಐಸ ಈ ತರ ಬಜ್ಜಿನ ಇಲ್ಲಿ
ಇಲ್ಲಿ ಏನೋ ಇದು ಮಸಾ ಏನೋ ಸೆಟ್ ದೋಸೆ ಆ ಥರ. ಇವನಿಗಿನ್ನ ಕೊಟ್ಟಿಲ್ಲ ದೋಸೆ.
ಇಡ್ಲಿ ತಿಂದ್ವಿ. ಇಲ್ಲಿ ಒಳಗಡೆ ತುಂಬಾ ಈ ತರ ಊಟ ಸಿಗುತ್ತೆ. ಇಡ್ಲಿ, ದೋಸೆ, ಪರೋಟ, ಪಲಾವ್ ಎಲ್ಲ ತರ ಐಟಮ್ ಸಿಗುತ್ತೆ. ತುಂಬಾ ಒಳಗಡೆ ಹೋಗ್ಬೇಕು.
ಇದು ಕನ್ನಡದವ್ರದ್ದು ಅಂಗಡಿ ಅಂತೆ. ಆ ಎಸ್ Karnataka ಅಂತೆ.
ಗೈಸ್, ಚೆನ್ನಾಗಿರುತ್ತಂತೆ ಗರುಡ ಫುಡ್ಸ್ Karnataka.
ಇವರೆಲ್ಲ ಹಿಂಸೆ ಮಾಡ್ತಾ ಇದಾರೆ ನಮ್ನ, ಬಂದು ಊಟ ಮಾಡಿ ಊಟ ಮಾಡಿ ಅಂತ.
ಹಿಂಸೆ ಮಾಡ್ತಿದ್ದಾರೆ. ಬಿಸಿ ಬಿಸಿ ಬಜ್ಜಿ
ಬರ್ತೀವಿ ನೆಕ್ಸ್ಟ್ ಬರ್ತೀವಿ ನೆಕ್ಸ್ಟ್ ಬರ್ತೀವಿ.
ಗೈಸ್, ಸಖತ್ತಾಗಿದೆ. ಯಾರ್ಯಾರು ತಿರುಪತಿಗೆ ಬಂದಾರೋ ಇಲ್ಲಿ Shopping ಕಾಂಪ್ಲೆಕ್ಸ್ ಅಂತ ಇದೆ, ಇಲ್ಲಿ ಬಂದು ವಿಸಿಟ್ ಮಾಡಿ, ಸೂಪರ್ ಆಗಿರುತ್ತೆ ಗೈಸ್. ಇಲ್ಲಿ ನೋಡಿ ಗರುಡ.
ಗರುಡ ಫುಡ್ಸ್
ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ನಮ್ಗೆ ಊಟ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ, ಹೊಟ್ಟೆ ತುಂಬಿರೋದನ್ನೇ ತಿನ್ನಕ್ ಆಗ್ತಿಲ್ಲ. ಇಲ್ಲಿ ಬಂದು ನೀವು ಒಂದ್ಸಲ ಟೇಸ್ಟ್ ಮಾಡ್ಲೇಬೇಕು ಗೈಸ್.
ಮುಂದೆ ಹೋಗ್ಬೇಕಂತೆ, ಅವರೇ ಪರ್ಮಿಷನ್ ಕೊಟ್ಟಿದ್ದಾರೆ ವಿಡಿಯೋ ಮಾಡೋದಕ್ಕೆ. ಇಲ್ಲೆಲ್ಲ ಫ್ರೆಶ್ ಆಗಿ ಸಿಗುತ್ತಂತೆ, ಇಲ್ಲೆಲ್ಲ ಫ್ರೆಶ್ ಫ್ರೆಶ್ ಫ್ರೆಶ್. ನಮ್ಮ ಕನ್ನಡದವ್ರು ಸಿಕ್ಕಿದ್ದು ಒಳ್ಳೇದಾಯ್ತು.
ಪರೋಟ Karnataka ದವ್ರಂತ ಗೈಸ್, ಅವ್ರನ್ನ ಬೆಳೆಸ್ಬೇಕು, ಉಳಿಸ್ಬೇಕು. ಬೆಳೆ ಗೈಸ್ ಅವಾಗ ನಮ್ಮ ಮನೆಗೆ ನಮ್ಮ ಮನೆ Tirupathi ಗೆ ನಾವು ಬರ್ಲಿ, ಬೇರೆ ನಮ್ಮ ಮನೆ ದೊಡ್ಡಪ್ಪದಿರ್ ಬರ್ಲಿ, ಅಪ್ಪದಿರ್ ಬರ್ಲಿ, ನಮ್ ದೊಡ್ಡಮ್ಮದಿರ್ ಬರ್ಲಿ, ಇದೊಂದೇ ಗೈಸ್ ತಗೋಬತ್ತಿದ್ರು. ಮಹದೇಶ್ವರನ ಬಟ್ಟೆಗೆ ಹೋದ್ರೆ ಮಹದೇಶ್ವರ, ಅಯ್ಯಪ್ಪಂಗೆ ಹೋದ್ರೆ ಅಯ್ಯಪ್ಪ, Tirupathi ಬಂದ್ರೆ Tirupathi, ಎಲ್ಲಿ ದೇವಸ್ಥಾನಕ್ಕೆ ಬಂದ್ರೆ ಇದೊಂದು ತಗೊಬರೋರು. ಏನು ಆಗ್ಬಾರ್ದು ಮಕ್ಳಿಗೆ ಮೆಮೊರಿ ಗೈಸ್, ತುಂಬಾ ಮೆಮೊರೀಸು.
ಈಗ ಅದು ಮೆಮೊರಿ, ಇವಾಗ ಅದ್ರ ಕಡೆ ಹೋಗೋದು ಇಲ್ಲ. ಮೆಮೊರೀಸ್ ಮೆಮೊರೀಸ್ ನೋಡಿ ಕಾಂಪ್ಲೆಕ್ಸ್ ಹೇಗಿದೆ, ಕಾಂಪ್ಲೆಕ್ಸ್ ಚೆನ್ನಾಗಿದೆ,
ನಾವೇನ್ ತಗೊಬೇಕು ಅಂತ ಬಂದ್ವಿ, ಇಲ್ಲಿ ಏನು ಇಲ್ಲ ಗೈಸ್. ನೀನ್ ತಗತಿಲ್ಲ. ಏನ್ ತಗೊಳ್ಳಿ ನಾನು?
ತಗೊಬೇಕು ಮುಂದೆ.
ಗನ್ ತಗೊಳ್ಳ?
ಏನು ಹುಡ್ಕಾಡ್ತಾವಳೆ, ನಾನು ಲಾಕ್ ಸ್ಟಾರ್ಟ್ ಮಾಡಿದ ತಕ್ಷಣ ಅದು ಇಳಿಸ್ಬಿಟ್ಲು. ಅಪ್ಪ ಅಪ್ಪ ಎಷ್ಟು ಅಂಗಡಿ ಗೊತ್ತಾ ಇದು ಇವಳು ನೋಡಿರೋದು ನೋಡಿ.
ಇದು ಜಸ್ಟ್ ಇದಿರುತ್ತಲ್ಲ, ಅದು ಇದು ಬೇಡ, ಇದು ಇದಿದೆ, ಇದು ಬೈಕ್
ಅದು ಬೇಡವಂತೆ. ಇವಳು ಇವಳು ಯಾವ ಥರ ಅದೆಲ್ಲೋ ಎಲ್ಲೋ ಯಾರ ಹತ್ರನೋ ನೋಡಿರ್ತಾಳೆ.
ಮ್ಯೂಸಿಕ್
ಮ್ಯೂಸಿಕ್ ಬೇಕಂತೆ, ಅದಿಲ್ವಂತೆ.
ಇದಿಲ್ಲ.
ನೋಡಿ ನೋಡಿ ನಾವು ಅವಳ ಹಿಂದೆ ಹೋಗೋದು, ನಾವು ಅವಳ ಹಿಂದೆ ಹೋಯ್ತಾ ಇದ್ದೀವಿ, ಇವಳು ಮುಂದೆ.
ಅಲ್ಲಿ ತಗೊಳಕ್ ಹೋಯ್ತಿದ್ರು ನೋಡಿ,
ನೋಡಿ ನೋಡಿ, ತಗೊಳ್ಳಿ ತಗೊಳ್ಳಿ ಬ್ಯಾಗ್ ಬ್ಯಾಗ್ ಬ್ಯಾಗ್.
ಆ ಹುಡುಗಿಗೆ ಈ ತರ ತಗೊಳಕ್ ಕೊಡಕ ಸಕ್ಕತ್ತಾಗೈತೆ ನೋಡಿ, ಹ್ಯಾಂಡ್ ಬೇಡ, ಅದಕ್ಕೆ ಫಸ್ಟ್ ಬಕ್ರ ಆಗ್ಬಾರ್ದು.
ಹಾಂ ಸಕ್ಕತ್ತಾಗೈತೆ. ಹ್ಞೂ ನೋಡಿ ಪಕ್ರಾಗ್ಬಾರ್ದು. ನಾವು ಏನೇನು Shopping ಮಾಡಿದ್ವಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀವಿ ನೋಡಿ. ಚೆನ್ನಾಗಿದೆ, ತುಂಬಾ Shopping ಮಾಡಿದ್ವಿ ಆ್ಯಕ್ಚುಲಿ ಇಲ್ಲಿ. ನೆಕ್ಸ್ಟು ವ್ಲಾಗಲ್ಲಿ ಅದನ್ನೇ ತೋರಿಸ್ತೀವಿ, Tirupathi Shopping ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ನಾವು Shopping ಮಾಡಿರೋದು ಅಲ್ಲಲ್ಲೇ ವಿಡಿಯೋ ಮಾಡಿಲ್ಲ, ಸೊ ಟೈಮ್ ಇರಲಿಲ್ಲ ಅಂತ.
ಇದಿರ್ಬಾರ್ದು ಕೆಳಗಡೆ ಬರೀ ಇದೈತೆ ಅಲ್ಲಿಲ್ಲ.
ಬಟ್ ಜಸ್ಟ್ ಇವಾಗ ಮಾಡ್ತಾ ಇದ್ದೀನಿ ಅಷ್ಟೆ ವಿಡಿಯೋನ. Shopping Shopping ಮಾಲ್ ಚೆನ್ನಾಗಿದೆ, Shopping ಮಾಲ್ ನೋಡಿ. ಪರ್ಸ್ ಎಲ್ಲ ಕ್ಯೂಟ್ ಕ್ಯೂಟ್ ಆಗಿದೆ, ಹೆಣ್ಮಕ್ಳಿಗೆ ಮಾತ್ರ ತುಂಬಾ ಚೆನ್ನಾಗಿದೆ ಪರ್ಸ್ಗಳೆಲ್ಲ ಕ್ಯೂಟ್. ನಾವು ಬೆಡ್ಶೀಟ್ ತೊಗೊಬಂದಿರಲಿಲ್ಲ ಗೈಸ್, ಅದಕ್ಕೆ ಇಲ್ಲಿ ಬೆಡ್ಶೀಟ್ ತೊಗೊಂಡ್ವಿ. ತುಂಬಾ ಚಳಿ ಇದೆ ಇಲ್ಲಿ. ಫೈನಲಿ ಗೈಸ್ ಇವಳು ಒಂದು ಹತ್ತು ಅಂಗಡಿ ನೋಡಿದ್ಲೇನೋ, ಹತ್ತು ಅಂಗಡಿಲಿ ಇಲ್ಲಿ ಬಂದಿದ್ದಾಳೆ.
ಇದು ಯಾಕೋ
ಈ ಅಂಗಡಿ ಈ ಮೂಲೆಯಲ್ಲಿ ಇದೆ ನೋಡಿ, ಈ ಅಂಗಡಿಗೆ ಬಂದಿದ್ದಾಳೆ ಹತ್ತು ಅಂಗಡಿಲಿ.
ಇದು ಓಪನ್ ಮಾಡಿ ಮಗಳು
ಅಬ್ಬಾ ದೇವ್ರೆ, ಒಪ್ಪಲ್ಲ, ಒಪ್ಸೋಷ್ಟ್ರಲ್ಲಿ ನಮಗೆ ಸುಸ್ತಾಗುತ್ತೆ. ಬ್ಯಾಗ್ಗಳೆಲ್ಲ ಸೂಪರ್ ಆಗವೆ.
ಅಕ್ಕ ಇದ್ ನೋಡಿ.
Tirupathi Shopping, Tirupathi Shopping ಹೇಗಿದೆ?
ಓ ಇದು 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 ಒಂಚೂರು ಬಿಡಿ.
ಇದು ಇದು ಚೂರು ಒಂಚೂರು ಚೆನ್ನಾಗಿದೆ. ನೆಕ್ಸ್ಟ್ ಲಾಗಲ್ಲಿ ತಿಳಿಸ್ತೀವಿ ಆಯ್ತಾ.
ಗಾಯ್ಸ್ Shopping ಎಲ್ಲ ಆಯಿತು, ಅದೇನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀವಿ ಏನೇನು Shopping ಮಾಡಿದ್ದೀವಿ ಅಂತ. ಇಲ್ಲಿ ಟೀ ಕುಡಿಯೋಣ ಅಂತ ಬಂದ್ವಿ. ಇಷ್ಟು ದೊಡ್ಡ ಲೋಟದಲ್ಲಿ ಇಷ್ಟೇ ಇಷ್ಟು ಟೀ ಕೊಟ್ಟವ್ರೆ ಗಾಯ್ಸ್. ಇಲ್ಲಿ ಅಕ್ಕ ಟೀ ಕುಡಿತಾ ಇದ್ದಾರೆ, ಚಳಿಗೆ ಸಕ್ಕತ್ತಾಗಿದೆ.
ಈ ಇಂಥ ಟೀ ಇಡೀ Tirupathi Seriously ಶುಂಠಿ ಹಾಕಿ ಮಾಡಿದ್ರೆ ಸಕ್ಕದಾಗಿದೆ.
ಹಾ ಹಾ ಅಣ್ಣ, thank you so much.
ಇಲ್ಲೆಲ್ಲ ಏನ್ ಗೊತ್ತಾ, ಹಾಲ್ ಪೌಡರ್ ಹಾಕಿ ಮಾಡ್ತಾ ಇದ್ದಾರೆ, ಬಟ್ ನಮ್ಗೆ ಹಾಲ್ ಪೌಡರ್ ಅಲ್ಲಿ ಆಗ್ತಾ ಇಲ್ಲ. ಈ ಟೀ ಆಮೇಲೆ ಮತ್ತೆ ಈ- ಈ ಗ್ಲಾಸ್ ಅಲ್ಲಿ ಬೇಕು ನಮ್ಗೆ. ಇಲ್ಲೆಲ್ಲ ಪ್ಲಾಸ್ಟಿಕ್ ಗ್ಲಾಸ್.
ಬಿಸಿ ಬಿಸಿ ಸಕ್ಕತ್ತಾಗಿದೆ, ಸಕ್ಕತ್ತಾಗಿದೆ. ಮೈಸೂರು.
ನೋಡ್ ಮತ್ತೆ.
ಇವ್ರು ಬ್ಯಾಂಗ್ಳೂರ್, ನಾನು ಮೈಸೂರು.
ಸೊ ಟೀ ಮಾತ್ರ ಸಕ್ಕತ್ತಾಗಿದೆ. ಶುಂಠಿ ಹಾಕಿದ್ದಾರೆ, ಶುಂಠಿ ಫ್ಲೇವರೇ ಬರ್ತಿದೆ, ಸೂಪರ್ ಆಗಿದೆ ಟೀ. ಬಜ್ಜಿನೂ ಅಷ್ಟೇ, ಇವಾಗ ಹಾಕೊಡ್ತಿದ್ದಾರೆ ಬಜ್ಜಿ.
ಬಜ್ಜಿ ಬಂತು ಗಾಯ್ಸ್, ಬಿಸಿ ಬಿಸಿ.
ಬಜ್ಜಿ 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 ಬಜ್ಜಿ. ಆಹಾ, ಬಿಸಿ ಬಿಸಿ ಬಜ್ಜಿ ತಗೋ.
ಸುಳ್ಳು ಹೇಳ್ತಾರ ಗೈಸ್. ತಣ್ಣಗಿರೋ ಬಜ್ಜಿ ತಿನ್ಕೊಂಡು ಬಿಸಿ ಬಿಸಿ ಬಜ್ಜಿ ಅಂತ ಸುಳ್ಳು ಹೇಳ್ತಿದ್ದಾರೆ. ತಣ್ಣಗಿದೆ.
ಇದು ನೋಡಿ ಹೆಂಗ್ ಕಲರ್ ಬರ್ತಿದ್ದೀನಿ ನಾನು ಜೀಪಲ್ಲಿ ಗೈಸ್. ಜೀಪು ಫಸ್ಟ್ ಏನಂದ್ರು ಗೊತ್ತಾ, ನಾನು Karnataka ಭವನ್ ಅಂದೆ. ಟೂ ಹಂಡ್ರೆಡ್ ರುಪೀಸ್ ಅಂದ್ರು ಪರ್ ಪರ್ಸನ್. ಏ ಬಿಡಿ ಬಿಡಿ ಬಿಡಿ, ನಡ್ಕೊಂಡು ಹೋಗ್ತೀನಿ, ಟಿ ಟಿ ಕರ್ಸ್ಕೊಂಡು ಅಂತ ಬಂದು ಮುಂದೆ ಫಾ ಒನ್ ಫಿಫ್ಟಿ ಬನ್ನಿ ಅಂದ್ರು. ಬೇಡ ಬೇಡ, ಶೇರಿಂಗ್ ಶೇರಿಂಗ್ ಒನ್ ಫಿಫ್ಟಿ ಬೇಡ ಬೇಡ, ಫಿಫ್ ಅಲ್ಲ ಫಿಫ್ಟಿ ಪರ್ ಪರ್ಸನ್ ಅಂದ್ರೆ ಬೇಡ ಬೇಡ ಅಂದೆ.
ಶೇರಿಂಗ್ ಸ್ಟೇರಿಂಗ್.
ತಿರ್ಗಾ ಬಂದ್ರು ಫಿಫ್ಟಿ ರುಪೀಸ್ ಪರ್ ಪರ್ಸನ್, ಇಲ್ಲ thirty thirty and thirty thirty ninety rupees ಕೊಡ್ತೀನಿ ಅಂದೆ. ಆಯ್ತು ಮೇಡಮ್ ಹಂಡ್ರೆಡ್ ಕೊಡ್ತೀನಿ ಬನ್ನಿ ಬನ್ನಿ ಕೊಡಿ ಅಂತ ಅಂದ್ರು. ಅದಕ್ಕೆ ಬಂದಿದ್ವಿ ನಾವು. ಇದೇನು ಅಂತ ನಾವು ಲಾಗಲ್ಲಿ ಹಾಕ್ತೀವಿ.
ಹಳೆ Karnataka ಭವನಕ್ಕೆ ತಗೊಂಡೋಗ್ಬಿಟ್ಟಾರು.
ನೀವು Karnataka ಭವನ್
ನೀವು Karnataka ಭವನ್. ಚಳಿ, ಹೆವಿ ಚಳಿ,
ಚಳಿ ಸಾರಿ ಬಿಟ್ಬಿಡ್ತೀನಿ ಗೈಸ್ ನಾನು. ಗೈಸ್ ನಾನು ಲಾಗರ್ನೇ ಬಿಟ್ಬಿಡ್ತೀನಿ.
ಪರವಾಗಿಲ್ಲ. ಹಾ, ಹರ್ಷಿತ್ ಅವ್ರೆ ಹೆವಿ ಚಳಿ ಹೋಗ್ತಾ ಇದೆ ಇವಾಗ ಜೀಪಲ್ಲಿ Tirupathi ಯಲ್ಲಿ.
ಹಿಂಗೆ ಚಳಿ ಗೈಸ್. ರೈಡು ಲಾಗನು ಅವ್ರನ್ನೇ ಬಿಟ್ಬಿಟ್ಟು ನಾನೇ ಕಂಟೆಂಟ್ ಕೊಟ್ಕೊಂಡು ಹೋಗ್ಬಿಡ್ತೀನಿ. ಅಕ್ಕ ಮಾತಾಡಂಗೆ ಇಲ್ಲ. ಏನ್ ದೇವ್ರದ್ದೇ ಅನ್ಸುತ್ತೆ, ತುಂಬಾ ಚೆನ್ನಾಗಿದೆ. ಅಷ್ಟೇ ಕುಂಕುಮ ತಂದು ಪೂಜೆ ಮಾಡ್ಬಿಟ್ರೆ ಇಡೀ Tirupathi ಗೆ ಬರೋರೆಲ್ಲ ಪೂಜೆ ಮಾಡ್ಬಿಡ್ತಾರೆ ಗೈಸ್. ಅದಕ್ಕೆ ನಾನು ಅದನ್ನೆಲ್ಲ ಮಾಡಕ್ ಹೋಗಲ್ಲ. ಸಾಂಗ್ ಎಲ್ಲ ಒಳ್ಳೆ ರೈಡ್ ಗೈಸ್, ನಂಗನ್ ಸಖತ್ ಇಷ್ಟ. ಕೊಡಗು ಕೇರಳದಲ್ಲಿ ಹೋಗ್ಬೇಕು ಹಿಂಗೆ.
ಅದೇ ತರ ಜೀಪು, ಅಲ್ಲೇ ಎಕ್ಸ್ಪೀರಿಯನ್ಸ್.
ಗೈಸ್ ಇಲ್ಲಿ ಹಿಂದೆ ಕೂತಿದ್ದಾರೆ.
ಆದ್ರೂ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಯ್ಯೋ, ಈ ಸ್ಕ್ಯಾನರ್ ಈ ಕಡೆ ಇಡಿ, ಆಮೇಲೆ ಯಾರು ಇದು ಮಾಡ್ಬಿಟ್ಟು.
ಸ್ಕ್ಯಾನ್ ಗಿನ್ ಬಂದು ದುಡ್ಡು ಹಾಕ್ಬಿಟ್ರೆ ನಿಮ್ಗೆ
ಸೊ ಗೈಸ್, ಇಲ್ಲಿ ನಾವು ವಾಟರ್ ಬಾಟ್ಲು ತೊಗೊಂಡ್ವಿ ನೋಡಿ. ಇಲ್ಲೆಲ್ಲ ಪ್ಲಾಸ್ಟಿಕ್ ಇಲ್ಲ, ಈ ಥರ ಗಾಜಿನ ಬಾಟ್ಲು.
ಯೂಟ್ಯೂಬ್ ಓಪನ್ ಮಾಡಿ
ಇದು ಬಂದು ಫಿಫ್ಟಿ ರುಪೀಸ್ ಆಯಿತಾ. ನಾವಿದು ವಾಟರ್ನ ಕುಡ್ಕೊಂಡು ನೀರು ಕುಡ್ಕೊಂಡ್ರು ಖಾಲಿ ಬಾಟ್ಲು ಕೊಟ್ಟರೆ ನಮಗೆ ತರ್ಟಿ ರುಪೀಸ್ ವಾಪಸ್ ಕೊಡ್ತಾರೆ. ಎಲ್ಲ ಇಲ್ಲಿ ಬೆಟ್ಟದಲ್ಲಿ ಮಾತ್ರ. ಓ ಫೇಮಸ್, ನಾವೇ ಆಗಿಲ್ಲ ಸುಂದರಿ. ಸೊ ಇದು ಬೆಟ್ಟದಲ್ಲಿ ಮಾತ್ರ ಈ ಥರ ರೂಲ್ಸ್ ಇರೋದು, ಪ್ಲಾಸ್ಟಿಕ್ ಬಳಸೋ ಹಾಗಿಲ್ಲ. ಅದಕ್ಕೋಸ್ಕರ ಬೆಟ್ಟದಲ್ಲಿ ಮಾತ್ರ ನೀವು ಯಾವುದೇ ಅಂಗಡಿಗೆ ಹೋಗಿ ಈ ಬಾಟಲ್ಲು ರಿಟರ್ನ್ ಕೊಟ್ಟರೆ ತರ್ಟಿ ರುಪೀಸ್ ಕೊಡ್ತಾರೆ.
ಮಾಡಿದ್ದೀನಿ. ಇದೇ channel, my channel, YouTube channel
ಇದೇ ಅಂಗಡೀಲಿ ಕೊಡ್ಬೇಕನ್ನೋದೇನಿಲ್ಲ, ಬೇರೆ ಅಂಗಡೀಲೂ ಕೂಡ ಕೊಡ್ಬೋದು.
Apoorva Murthy Shanith.
ಸೊ ನಾವಿಲ್ಲಿ ಅರ್ಧ ದುಡ್ಡು ವಾಟರ್ ಬಾಟ್ಲಿಗೆ ಹಾಕಿದೀವಿ ಗೈಸ್.
Instagram ಇದೆ, ನಿಮ್ಮ ಯೋಗಿತಾ ಅಪೂರ್ವ ಮೂರ್ತಿ.
ಇಲ್ಲಿ ಬಾಟಲ್ ಮಾತ್ರ ಚೆನ್ನಾಗಿದೆ, ಬಟ್ ಗಾಜಿನ ಬಾಟ್ಲು ಹುಷಾರಾಗಿ ತೊಗೊಬಂದು ಕೊಡಬೇಕು ಅಷ್ಟೇ.
ಇನ್ಸ್ಟಾಗ್ರಾಮಲ್ಲಿ ಫೇಮಸ್ ನಾವು. ನೋಡಿಲ್ಲ ನಿಮ್ದು ಇನ್ಸ್ಟಾಗ್ರಾಮ್?
ಎಲ್ಲ ಕಾಣ್ ಊರು ಊರು Tirupathi ಬೆಟ್ಟ ಇಳಿತಾ ಇದ್ದೀವಿ ನೋಡಿ ಹೇಗಿದೆ ಕೆಳಗಡೆ ಊರು Tirupathi. ಇದು ತಿರುಮಲ ಬೆಟ್ಟ ಇಳಿತಾ ಇದ್ದೀವಿ, ಇದು Tirupathi. Thank you. ಬೆಟ್ಟ ಇಳ್ದು ಬಿಟ್ವಿ, ಇಳ್ದು ಬಿಟ್ವಿ, ಇಳ್ದು ಬಿಟ್ವಿ. ಎಸ್, ನಮ್ಮ ಚಾಮುಂಡಿ ಬೆಟ್ಟದಂಗೆ ಇಳ್ದು ಬಿಟ್ವಿ. ಬೆಟ್ಟ ಬೆಟ್ಟ ಇಳ್ದು ಹೊರ್ಗೆ ಊರು ಕಾಣಿಸ್ತಾ ಇದೆ. ಗೈಸ್, ಇಲ್ಲೆಲ್ಲ ಲೈಟಿಂಗ್ಸ್ ಬಿಟ್ಟಿದ್ದಾರೆ.
ಪನ್ನೀರ್ ಪನ್ನೀರ್
ಹಾ,
ಹಾ ಹಾ ಪನ್ನೀರ್ ಬಟರ್ ಮಸಾಲ ಒಂದು, ರೈಸ್
ಗಾಯ್ಸ್, ಫುಲ್ ಸುಸ್ತಾಗಿದೆ, ವಾಯ್ಸೇ ಇಲ್ಲ, ವಾಯ್ಸ್ ನಿದ್ದೆ ಮಾಡ್ಕೊಂಡು ಬಂದಿದ್ದೀನಿ.
ವಾಯ್ಸೇ ಇಲ್ಲ.
ಇವರಿಬ್ಬರಂತೂ ರಾಗಿ ಮುದ್ದೆ, ಉಪ್ಸಾರು, ಉಪ್ಸಾರು ರಾಗಿ ಮುದ್ದೆ ಅಂತ.
ಇಲ್ಲಿಗೆ ಫಸ್ಟ್ ಬರಬೇಕು, ಅದೆಲ್ಲ ಆಮೇಲೆ ಲಾಸ್ಟ್.
ಉಪ್ಸಾರು ರಾಗಿ ಮುದ್ದೆ ಅದಾರು ಸಿಕ್ಬಿಟ್ಟಿದ್ರೆ.
ಇವರು ಮಶ್ರೂಮ್ ಮಸಾಲ ಹೇಳೋರು ಹೇಳ್ತಾರೆ.
ಅಲ್ಲಿ ಊಟ ಕೂತಿದ್ದಾರೆ ಪಾಪ, ಎಲ್ಲ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ. ಮಧ್ಯಾಹ್ನ ಊಟ ಇಲ್ಲ, ಬೆಳಿಗ್ಗೆ ಟಿಫನ್ ಮಾಡಿರೋದು. ಅಲ್ಲಿ ಕೂತಿದ್ದಾರೆ ಊಟ.
ಟಿಕ್ಕ ಹೇಳ್ಬಿಡು, ಮಸಾಲ ಬೇಡ, ಮಶ್ರೂಮ್ ಹೇಳು.
ಗೈಸ್, ನಾವಿಲ್ಲಿ ಪನ್ನೀರ್ ಮೆಜೆಸ್ಟಿಕ್, ನಮ್ಮ ಮೆಜೆಸ್ಟಿಕ್ ಇಲ್ಲೂ ಹೆಸರಾಗಿದೆ ಗೊತ್ತಾ ಆಂಧ್ರದಲ್ಲಿವೆ.
ಬೇಡ, ಇದೆ ಇದೆ ನಮ್ದು.
ಪನ್ನೀರ್ ಮೆಜೆಸ್ಟಿಕ್ ಅಂತ ಬುಕ್ ಮಾಡಿದೀವಿ. ಇಲ್ಲಿ ಇದೇ, ಇಲ್ಲಿ ತೋರ್ಸ್ಲಾ ನಿಮ್ಗೂನು?
ಅದಕ್ಕೆ ಅದನ್ನ ಬುಕ್ ಮಾಡಿದೀವಿ ಇವಾಗ. ಇಲ್ಲಿ ಇಲ್ಲಿ ತೋರಿಸಿ ಅಕ್ಕ, ಇಲ್ಲಿ ತೋರಿಸಿ ಅಕ್ಕ.
ವೇಟ್ ತೋರಿಸ್ತೀನಿ ನೋಡಿ ಇಲ್ಲಿ ಪನ್ನೀರ್ ಮೆಜೆಸ್ಟಿಕ್ ಅಂತ.
ನನ್ನ ತಿನ್ಬಿಡು, ದಬಾಯಿಸೋದೆ.
ಆ ಈಗ ತಿಂದ್ಬಿಟ್ಟು ಹಸ್ತೋಗಿದೆ ಎಲ್ಲಾರ್ಗು, ಹೊಟ್ಟೆ ಹಸ್ತು ಯಪ್ಪ, ಹೊಟ್ಟೆ ಹಸ್ತೋಗ್ಬಿಟ್ಟಿದೆ. ಒಂದ್ ನಿದ್ದೆನೂ ಆಯ್ತು. ಇವಾಗ ಜಸ್ಟ್ ಬೆಟ್ಟ ಇಳಿಯೋಷ್ಟಲ್ಲೇ ಮಲಗಿದ್ದಾನೆ,
ಪೋಷಿತಲ್ಲಿ
ಅಣ್ಣ ಇವಾಗ ಬಿಟ್ರೆ ಎಷ್ಟೊತ್ತಾಗುತ್ತೆ ಹೋಗೋದು
ಫುಲ್ ಟಯರ್ಡ್ ಆಗಿ ನನ್ನ ಮಗ ಮಲ್ಕೊಂಡ್ಬಿಟ್ಟಿದ್ದಾನೆ.
ಹೋಗ್ತಾರಂತೆ ಕಣೆ, ಟ್ವೆಲ್ ಓ ಕ್ಲಾಕ್ ಕ್ಲಾಸಿಗೆಲ್ಲ.
ಇವಾಗ ಹೊಟ್ಟೆ ತುಂಬ ಊಟ ಮಾಡಿ ಟ್ವೆಲ್ ಓ ಕ್ಲಾಕ್ಗೆಲ್ಲ ಮನೆ ಅಂತ.
ಅಣ್ಣ?
ಎರಡು ಗಂಟೆನಾ?
ನಾಲ್ಕು ಬಿಡ್ತೀರಾ?
ನಡ್ಕೊಂಡು ಹೋಗೋಣ ಅಣ್ಣ, ಏನ್ ನಡ್ಕೊಂಡು
ಓ ಎರಡು ಗಂಟೆ, ಮೂರು ಗಂಟೆ ಎರಡು ಗಂಟೆ ಅಂತ ಹೇಳ್ತಾರೆ.
ಅಂದ್ರೆ ಬೇಗ ತಿನ್ನು ಅಂತ ಇದ್ದೀರ.
ಎಷ್ಟೊತ್ತಿಗಾರು ಹೋಗ್ಲಿ, ಇವತ್ತು ಮನೆಗೆ ಹೋಗ್ತೀವಿ ಅಷ್ಟೇ ಗೈಸ್. ಊಟ ಮಾಡೋಣ, ತುಂಬ ಹಶ್ವಾಗ್ಬಿಟ್ಟಿದೆ ಗೈಸ್.
ಅಣ್ಣ, ನಡ್ಕೊಂಡು ಹೋಗೋಣ ಅಂತ ಎರಡು ಗಂಟೆ ಗಂಟ ಪಾತ್.
ಬಂತು ಬಂತು ಗೋಬಿ ಬಂತು.
ಅವ್ರಿಗೆ ನಿಮ್ಗೇನ್ ಗೋಬಿ ಹೇಳಿದೀರಾ?
ಸ್ಪೈಸಿಯಾಗಿ ಮಾಡ್ಕೊಂಡಿದ್ವಿ, ಮೇ ಬಿ ಸ್ಪೈಸಿ ಇಲ್ಲ ಅನ್ಸುತ್ತೆ ಗೋಬಿ, ನೋಡೋಣ.
ಅಣ್ಣ ಬನ್ನಿ, ಗೋಬಿ ತಿನ್ನಿ.
ಆಕ್ರಮ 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 ಸರ್ವ್ ಮಾಡ್ರಮ್ಮ. ಬಂದಿ ಬಂದಿದೆ ಬಂದಿದೆ ಮೆಜೆಸ್ಟಿಕ್ ಮೆಜೆಸ್ಟಿಕ್. ಇದಿಲ್ಲ ಇದಿಲ್ಲ ಅಲ್ಲ ಕೊಡಲ್ಲ. ಓ ಶಿಟ್, Majestic Majestic
madam plate తీసుకోండి.
ಪನ್ನೀರ್ ಮೆಜೆಸ್ಟಿಕ್
ಇಲ್ಲಿ ಯಾರು ಇಲ್ಲ, ಅದು ಅವ್ರಿಗೆ ಕೊಡಿ ಅವ್ರಿಗೆ.
ಬಂತ್, ಪನ್ನೀರ್ ಬಂತ್, ಪನ್ನೀರ್ ಬಂತ್. ಎಲ್ಲ ಎಲ್ಲ batting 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 batting.
Okay,
ma'am ಕೊಡಿ.
ನಾವು.
ರೋಟಿ ಬಂದಿದೆ.
ಫೋನ್ ಆಗಿರಲಿಲ್ಲ. ಎಲ್ಲ ಬಂದ್ವಿ ಮನೆಗೆ. ವಾಯ್ಸ್ ಅಂತೂ ಇಲ್ಲ. ತುಂಬ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡ್ಕೊಂಬಂದ್ರೆ ನಾನು ಮಲ್ಕೊಂಬಂದೆ. ಸ್ವಲ್ಪ ಮಧ್ಯದಲ್ಲಿ ಎದ್ದಿದ್ದೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಡಿಸ್ಟರ್ಬ್ ಆದರೆ ಡಿಸ್ಟರ್ಬ್ ಆಗಬೇಡಿ ನೀವು, ಸಬ್ಸ್ಕ್ರೈಬ್ ಮಾಡಿ.
ಒಂದ್ ದೊಡ್ಡ ಬೆಡ್ಶೀಟ್ ಕೊಟ್ಟು ಕಳಿಸ್ತೀನಿ ಅವ್ಳು ಹೊಚ್ಕೊಡಕ್ಕೆ. ಪಿಲ್ಲೋ ಒಂದ್ ಐತೆ, ಅದೊಂದು ಕೊಟ್ಟು ಕಳಿಸ್ತೀನಿ. ಈಗ ಕೆಂಪಿನ ಅರ್ಶಿನ
ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ. ಇದು ಬೆಂಗಳೂರಲ್ಲೇ.
ಗಾಡಿ.
ಯಾವ ಲಾಗ್ ಬೇಕು ಅಂತ comment hockey. Thank you so much guys.